ನಾನು 1994 SSLC batch, ನಾನು ಇಲ್ಲಿನ ಹಳೆಯ ವಿದ್ಯಾರ್ಥಿ. ನಂದು ಒಂದು ಆಸೆ ಏನಪ್ಪಾ ಅಂತಂದ್ರೆ, ಈಗ ಎಲ್ಲರೂ ಮಾತಾಡಿದ್ವಿ, ಎಲ್ಲರೂ ಕೂಡಿಸೋದಾಗ್ಲಿ ಏನೇ ಹಿಂದ ಮುಂದೆ ಯಾವುದೇ ಇರಲಿ, ಎಲ್ಲ ವಿದ್ಯಾರ್ಥಿಗಳು ಕೂಡಿ ಒಂದು ನಮ್ಮ ಅಜ್ಜವ್ರ ಹೆಸರಲ್ಲೇ, ನಮ್ಮ ಸಂಗಮೇಶ್ವರ ಸಂಸ್ಥಾದ ಹೆಸರಲ್ಲೇ ಒಂದು ಟ್ರಸ್ಟ್ ಮಾಡಿ ನಮ್ಮ ಹಳೆ ವಿದ್ಯಾರ್ಥಿಗಳು ಎಲ್ಲ ಬ್ಯಾಚಿನವರು ಅದರೊಳಗೆ ಕೂಡಿಕೊಂಡು ಅದಕ್ಕೊಂದು ಸಮಿತಿ ಮಾಡಿ, ಆ ಸಮಿತಿ ಒಳಗ ನಮ್ಮ ಸಂಗಮೇಶ್ವರ ಹೈಸ್ಕೂಲ್ನೊಳಗ ಕಲ್ತಂತ ವಿದ್ಯಾರ್ಥಿಗಳು, ಕನ್ನಡ ಶಾಲೆ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಕಲ್ತಂತ ವಿದ್ಯಾರ್ಥಿಗಳಿಗೆ ಯಾವುದಾದ್ರೂ ಒಂದು ಎಜುಕೇಶನ್ ಅಂತ ಒಂದು ಅವಶ್ಯಕತೆ ಇದ್ದಲ್ಲಿ ಮತ್ತು ಯಾವುದೇ ಒಂದು ಪರಿಸ್ಥಿತಿ ಬಂದಲ್ಲಿ ಆ ಟ್ರಸ್ಟಿನಿಂದ ಅವರಿಗೆ ಸಹಾಯ ಮಾಡುವಂತ ಒಂದು ಟ್ರಸ್ಟ್ ಮಾಡ್ಬೇಕು ಅನ್ನೋ ಆಸೆ ನನ್ನಲ್ಲಿದೆ. ಅದಕ್ಕೆ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಕೈಗೂಡ್ತಾರೆ ಅನ್ನೋ ಒಂದು ಆಸೆ ನನ್ನಲ್ಲಿದೆ. ಯಾಕಪ್ಪ ಅಂತಂದ್ರೆ ಈಗ ಅದರಿಂದ ನಾವು ದೊಡ್ಡ ದೊಡ್ಡ ಏನಾದ್ರೂ ಒಂದು ಸಂಸ್ಥೆದೊಳಗ ಏನೋ ಕಾರ್ಯಕ್ರಮ ನಡೆದ್ರು ಅದರಿಂದ ಒಂದು ಮೆಸೇಜ್ ಕೊಟ್ರೆ ಎಲ್ಲರೂ ಬಂದು ಭಾಗವಹಿಸ್ತಾರ. ಮತ್ತು ಈಗ ನಮ್ಮ ಶಾಲೆಯ ಶತಮಾನೋತ್ಸವದ ಪೂರ್ವವಾಗಿ ಕರೆದಿದ್ದು ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲಾ ವಿದ್ಯಾರ್ಥಿಗಳು ಈಗ ನಾವು ಕಲಿಯುವಾಗ ನಮ್ಮಲ್ಲಿ ರಾಯಚೂರು ಡಿಸ್ಟಿಕ್ನವ್ರು ಜಾಸ್ತಿ ಇದ್ರು. ಏನಿಲ್ಲ ಅಂದ್ರೆ ಒಂದು 50-60 ಹುಡುಗರು ಇದ್ರು. ಅದ್ರೊಳಗೆ ಒಂದು ಮೂರೇ ಮಂದಿ ನಮ್ಗೆ ಕಾಂಟ್ಯಾಕ್ಟ್ ಆದ್ರು ಈ ವಿಷಯವಾಗಿ. ಈಗ ಎಲ್ಲ ನಂಬರ್ ತಗೊಂಡಿವಿ, ಅವ್ರಿಗೆ ಫೋನ್ ಹಚ್ಚಿದ್ವಿ, ಆದ್ರೆ ಅವ್ರಿಗೆ ಬರಕ್ ಆಗಲ್ಲ. ಯಾಕಂದ್ರೆ ಎರಡೆರಡು ದಿವಸ ದಾರಿ ಆಂಧ್ರದೊಳಗೆ ಅದಾರ ಅವರು. ಅವ್ರಿಗೆ ಭಾಳ ಸಂತೋಷ ಆಯ್ತು, ಅವ್ರಿಗೆ ಬರೀ ಕೇಳಿದ್ದಕ್ಕೆ ಸಂತೋಷ ಆಯ್ತು. ಇಲ್ಲ ನಾವು ಅದು ಫಂಕ್ಷನ್ ಕರ ಬರತ್ತೀವಿ, ನೀವು ಐತಾರ ಫಂಕ್ಷನ್ ಏನೈತಿ ಮಾಡ್ರಿ, ನಾವು ನಾಳೆ ನೀವು ಯಾವ ತಾರೀಕಿಗೆ ಫಿಕ್ಸ್ ಮಾಡ್ತೀರಿ ಸಮಾವೇಶ, ಆ ಸಮಾವೇಶಕ್ಕೆ ನಾವು ಬರ್ತೀವಿ ಅಂತ ಹೇಳಿದಾಗ ನಮಗೂ ಭಾಳ ದೊಡ್ಡ ಸಂತೋಷ ಆಯ್ತು. ಮತ್ತು ಅವ್ರು ಏನಂದ್ರು, ಬಂದ್ರು ಕೂಡ ನಮ್ದು ಏನಾದ್ರೂ ನಮ್ ಜವಾಬ್ದಾರಿ ಇದ್ರೆ ನಮ್ಗೆ ಹೇಳ್ರಿ, ನಾವು ಆ ರೀತಿ ನಾವು ಅದನ್ನ ಜವಾಬ್ದಾರಿ ಹೊತ್ಕೊಂಡು ಮಾಡ್ತೀವಿ ಅಂತ ಹೇಳಿ ಅಜ್ಜಾರಿಗೆ ನಾವು ಅವ್ರದ್ದು ನಮ್ದೊಂದು ಇದನ್ನ ನೆನಪು ಹೇಳ್ರಿ ಅಂತ ಹೇಳಿ ಅವ್ರು ಹೇಳಿದ್ದಕ್ಕೆ ನಮ್ಗೆ ಭಾಳ ದೊಡ್ಡ ಸಂತೋಷ ಆಯ್ತು. ಆ ಉದ್ದೇಶಕ್ಕೆ ಎಲ್ಲಾ ತಮ್ಮ ತಮ್ಮ ಬ್ಯಾಚಿನ ವಿದ್ಯಾರ್ಥಿಗಳಿಗೆ ಒನ್ ಬೈ ಒನ್ ಮೆಸೇಜ್ ಕೊಟ್ರೆ ಎಲ್ಲಾ ವಿದ್ಯಾರ್ಥಿಗಳು ತಿಳಿತೈತಿ. ಈಗ ಬಾಬು ಹೇಳ್ದಾಗೆ 1 ಲಕ್ಷ ಯಾಕೆ, ನಮ್ಮಲ್ಲಿ ಸಾಲಿ ಕಲ್ತು ಹೋದ ಎಲ್ಲರಿಗೂ ನಾವು ಮೆಸೇಜ್ ಕೊಡ್ಬೋದು. ಯಾಕಪ್ಪ ಅಂದ್ರೆ ಈಗಿನ ದೃಶ್ಯ ಮಾಧ್ಯಮ ಅಲ್ಲ, ವಿದ್ಯಾ ಎಲ್ಲ ಮೊಬೈಲ್ ಮುಖಾಂತರ ಏನೇನೋ ಮಾಡ್ತಾರ. ಆದ್ರೆ ಮೆಸೇಜ್ ಕೊಡೋದೇನು ದೊಡ್ಡ ವಿಷಯ ಅಲ್ಲ, ಕೊಡ್ತೀವಿ. ಇವತ್ತೇನೋ ಒಂದ್ ದಿವಸ ಹೆಚ್ಚು ಕಮ್ಮಿ ಆಗಿರ್ಬೋದು, ಮುಂದಿನ ದಿನಮಾನದಲ್ಲಿ ನಮ್ಮ ಸಮಾವೇಶ ದಿನಾಂಕ ಅನ್ನೋದಕ್ಕೆ ನಮ್ಮ ಎಲ್ಲಾ ವಿದ್ಯಾರ್ಥಿಗಳು ಕೂಡುವುದು ನಮ್ಮ ಪ್ರಯತ್ನ ಐತೆ ಅಂತ ಹೇಳಿ ನಾವು ಅದನ್ನ ಪ್ರಯತ್ನ ಮಾಡ್ತೀವಿ. ಮತ್ತು ನಮ್ಮ ಸಂಗಮೇಶ್ವರ ವಿದ್ಯಾವರ್ಧಕ ಸಂಘದ್ದು ಮತ್ತು ನಮ್ಮ ಸ್ವಾಮಿಗಳು ಫಂಕ್ಷನ್ಗೆಲ್ಲ ನಮ್ಮ ತನು ಮನದಿಂದ ಸಹಾಯ ಮಾಡ್ತೀವಿ ಅಂತ ಹೇಳಿ ನಾವು ಇದೊಂದು ಎರಡು ಮಾತು ಮುಗಿಸ್ತೀವಿ.
ಯಾರೂ ಅದನ್ನ ಅನ್ಯತೆ ಭಾವಿಸ್ಕೊಂಡು ಬೇಡ. ಏನೇ ಇರಲಿ, ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ, ಎಲ್ಲರೂ ಯಶಸ್ವಿಗೊಳಿಸೋಣ ಅನ್ನೋದು ನಂದೊಂದು. ಈಗೇನು ಇದು ಅದ, ಎಲ್ಲರೂ ಒಂದೊಂದು ಬ್ಯಾಚ್ನಾಗ ಎಲ್ಲರ ಕಡೆ ಫೋನ್ ಅದ. ಅವ್ರ ಫೋನ್ ಮುಖಾಂತರ ಅವ್ರವ್ರ ಕ್ಲಾಸ್ಮೇಟ್ಗಳ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ತಿಳಿಸೋಣ. ಕಾರ್ಯಕ್ರಮ ಬಗ್ಗೆ ಎಲ್ಲರೂ ಹೇಳಿ ನಾವು ಮನವರಿಕೆ ಮಾಡೋಣ. ಯಾಕಂದ್ರೆ ನಾವು ಇಷ್ಟು ಜನ ಬಂದೀವಿ ಅಂದ್ರೂ ನಾವು 1 ಲಕ್ಷ ಮಂದಿನ ಕನ್ವರ್ಟ್ ಮಾಡುವಂತ ಎಲ್ಲರೂ ಜನಗಳು ನಾವೆಲ್ಲ ನಮ್ಮಲ್ಲಿ ಇದೆ ಅಂತ ನನ್ನೊಂದು ಅಭಿಪ್ರಾಯ. ಯಾಕಂದ್ರೆ 1,000, 2,000 ಮಂದಿ ದೊಡ್ಡದಲ್ಲ. ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಸಾವಿರ ಮಂದಿ ಕಾಂಟ್ಯಾಕ್ಟ್ ಮಾಡಿದ್ರೆ ಇಲ್ಲಿ ಒಂದು 50 ಮಂದಿ ಇದೀವಿ, 50,000 ಜನ ಆಗ್ಬಿಡುತ್ತೆ. ಏನು ದೊಡ್ಡದಲ್ಲ, ಎಲ್ಲರೂ ಮಾಡೋಣ. ಎಲ್ಲರೂ ಏನು ಸಹಕಾರ ಮಾಡೋದು ಏನೈತೆ ಎಲ್ಲರೂ ಕೂಡ ಮಾಡೋಣ. ನಾನು ಒಬ್ಬ 99 ಬ್ಯಾಚಿನ ಇಲ್ಲಿ ವಿದ್ಯಾರ್ಥಿ, ನನ್ನ ಮಕ್ಕಳನ್ನು ಇಲ್ಲೇ ಕಲಿಸ್ತಾ ಇದ್ದೀನಿ, ಇದೇ ಸಂಸ್ಥೆಯಲ್ಲಿ ಕಲಿಸ್ತಾ ಇದ್ದೀನಿ. ಇನ್ನು ಮುಂದೆ ಹೆಚ್ಚು ಹೆಚ್ಚಿನ ಈ ಸಂಸ್ಥೆ ಬೆಳೀಲಿ ಅಂತೇಳಿ ನಂದು ಒಂದು ಆಸೆ ನಂಬಿಕೊಂಡು ಈ ಒಂದು ನಾಲ್ಕು.
In my life, I passed, I got entered here 1958. Then it was the period of 4 years SSC, not SSSC. School was there. Then our dear S.S. Hiremath was headmaster. Prior to that one, Hippargi, Chowki Matha, so and so. I came here, I gathered here, I loitered here, very sweet memories. Here I passed SSC with the first class. Here, why I am mentioning this important matter? Because here I got the permission in Sanskrit, Hindi, Kannada, and also English at that time. Due to that reason, I became Assistant Administrative Officer in Health Department. That is the blessings of this institute. Our institute, our school is very bountiful mother. What she has not given to us, she has given to us all. Now I am drawing pension. I remember I came here 20 years back for the foundation of this old student organization. But that time it was not mature. Now age has come. I am extremely happy. Today, what I desired that time, today it is proved. So, our mother, bountiful, bountiful. ನಾವು ಹುಡುಗಾರಿಗಳಾದರೂ ಒಂದೊಂದು ಹಕ್ಕಿಗಳು ಬಂದಿದ್ದೇವೆ. The birds have gathered here. It is sweetest days.
It is not all in just, it is taught in alumni in English. Every school, I am a student of Alumni Karnataka Vishwavidyalaya, Bagalkot and Indira Gandhi National Open University. I am the student there also, here also. Now it is started. Very, very, very happiest thing. I can't express in words. So important. So let us join, let us gather, let us contribute.
ಆಗಿರ್ತಕ್ಕಂಥ ಗಣ್ಯಮಾನ್ಯರಿಗೆ ಮೊದಲು ನಮಸ್ಕರಿಸುತ್ತಾ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಹಳೆಯ ಒಂದು ವಿದ್ಯಾರ್ಥಿಗಳ ಪ್ರೀತಿಯ ಸಮ್ಮೇಳನ. ಈಗ ನಮ್ಮ ಹಿರೇಮಠ ಸರ್ ಹೇಳಿದರು, ಅವರು ನಾವು ಕ್ಲಾಸ್ಮೇಟ್. ಆ ಹಿರೇಮಠ ಸರು ಇಲ್ಲಿ ಕಷ್ಟಗಳನ್ನು ನೋಡಿದ್ರು. ಇಲ್ಲಿರ್ತಕ್ಕಂಥದ್ದು ಹಾಸ್ಟೆಲ್ ಅಲ್ಲಿತ್ತು, ನಮ್ಮದು ಶಾಲೆ ಇಲ್ಲಿತ್ತು. ಕಲ್ಲು ವಸತಿ ನಮಗೆ. ಬೆಳಿಗ್ಗೆ ನಶೆನೆ 4:30ಗೆ ಎಬ್ಬಿಸ್ತಿದ್ರು. ಹಾಸ್ಟೆಲ್ ನಾನು ಇದ್ದೆ ಅದರಲ್ಲಿ. ಅಂದ್ರೆ ಕಲ್ತಿರ್ತಕ್ಕಂಥ ಶಾಲೆಯ ಕಾರ್ಯಕ್ರಮಗಳನ್ನು ನೋಡೋದೇ ಒಂದು ಸಂಭ್ರಮ. ಅಂದ್ರೆ ಈ ಸಂಭ್ರಮವನ್ನು ಸರ್ ಹೇಳಿದ್ರು ಮತ್ತು ಹುಣಸಾಲ್ ಸರ್ ಹೇಳಿದ್ರು, ನಮಗೇನು ನೆಟ್ವರ್ಕ್ ಅದ ನಮ್ಮ ಗೆಳೆಯರು, ನಮ್ಮ ಗೆಳೆಯರು ಇರ್ಬೋದು, ನಮ್ಗಿಂತ ಕಡಿಮೆ ಇರ್ಬೋದು. ಆ ನೆಟ್ವರ್ಕ್ ಇರ್ತಕ್ಕಂಥ ಗೆಳೆತನ ಮತ್ತು ನಮ್ಮ ಹಿಂದೆ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಕೂಡಿಸಿಕೊಂಡು ಇದು ಒಂದು ದೊಡ್ಡ ಜಾತ್ರೆ ಮಾಡೋಣ ಎಂಬುದನ್ನು ಮೊದಲು ನಾ ಹೇಳ್ತಕ್ಕಂಥ. ಬರಬೇಕಾದ್ರೆ ಸಾಕಷ್ಟು ಜನರು ಕೂಡ್ಬೇಕು. ಅದು ಜಾತ್ರೆ. ಒಬ್ರು ಇಬ್ರು 10 ಮಂದಿ 20 ಮಂದಿ 100 200 ಮಂದಿ ಕೂಡಿದ್ರೆ ಜಾತ್ರೆ ಅನ್ಸ್ಕೊಳ್ಳಲ್ಲ. ಅತ್ಯಂತ ಸಂಭ್ರಮದ ಒಂದು ಉತ್ಸವವನ್ನು ಆಚರಣೆ ಮಾಡಬೇಕಾದ್ರೆ ಯಾವ ರೀತಿಯಾಗಪ್ಪ ಅಂದ್ರೆ, ನಾವು ಮೊದಲ ಇದೇ ಶಾಲೆಯಲ್ಲಿ ಕಲಿತೆ, ಕಲಿತು ಇದೇ ಶಾಲೆಯಲ್ಲಿ ದುಡಿದೆ. 10 ವರ್ಷ ಈ ಶಾಲೆಯಲ್ಲಿ ನಾನು ಕೆಲಸ ಮಾಡೀನಿ. ಯಾಕಂದ್ರೆ ಇದರ ಒಂದು.